Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸುಳ್ವಾಡಿಯಲ್ಲಿ ವಿಷ ಪ್ರಾಸದ ದುರಂತ ಪ್ರಕರಣ ಏಳು ವರ್ಷ ಕಳೆದ್ರೂ ಕೂಡ ಇನ್ನೂ ಸಿಕ್ಕಿಲ್ಲ ನೆಮ್ಮದಿ. ವಿಷ ಪ್ರಸಾದ ಸೇವಿಸಿ ಹದಿನೇಳು ಮಂದಿ ಮೃತಪಟ್ಟಿದ್ರು. ಮೃತರ ಸಮಾಧಿ ಬಳಿ ಕಣ್ಣೀರು ಹಾಕಿದ ಕುಟುಂಬಸ್ಥರು. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಹದಿನಾಲ್ಕರಂದು ನಡೆದಿದ್ದಂಥ ಘಟನೆ ಏಳು ವರ್ಷ ಕಳೆದ್ರೂ ಸಂತ್ರಸ್ತರಿಗೆ ಪರಿಹಾರ ಅನ್ನೋದು ಮಾತ್ರ ಇನ್ನೂ ಸಿಕ್ಕಿಲ್ವಂತೆ. ಸುಳ್ವಾಡಿಯಲ್ಲಿ ವಿಷಪ್ರಾಶನ ಮಾಡಲಾಗಿತ್ತು ಪ್ರಸಾದಕ್ಕೆ ಅಂತ ಹೇಳ್ತಾ ಇದ್ರು. ಅದು ಹಿಂಗೆ ಏನು ಎತ್ತ ಅನ್ನೋದೆಲ್ಲ ತನಿಖೆ ಎಲ್ಲ ಆಗೈತು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಳು ವರ್ಷ ಕಳೆದ್ರೂ ಇನ್ನೂ ನೆಮ್ಮದಿ ಮಾತ್ರ ಸಿಕ್ಕಿಲ್ಲ. ಮೃತರ ಸಮಾಧಿ ಬಳಿ ಕಣ್ಣೀರು ಹಾಕ್ತಾ ಇದ್ದಾರೆ ಕುಟುಂಬಸ್ಥರು. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಹದಿನಾಲ್ಕರಂದು ನಡೆದಿದ್ದಂಥ ಘಟನೆ ಇದು. ಏಳು ವರ್ಷ ಆಗಿದ್ರೂ ಸಂತ್ರಸ್ತರಿಗೆ ಪರಿಹಾರ ಅನ್ನೋದು ಸಿಕ್ಕೇ ಇಲ್ವಂತೆ.
కింద పెట్టి టైల్స్ పెట్టి కింద పెట్టింది.
ಬಿದರಳ್ಳಿ ಗ್ರಾಮಸ್ಥರು ಮತ್ತು ದೊರಸಾಮೇಡು, ಸುಳ್ವಾಡಿ ಈ ತರ ಮಾಟಲ್ಲಿ ನಾಲ್ಕೈದು ಗ್ರಾಮಗಳಲ್ಲಿ ಈ ದಿನ ಅಂದ್ರೆ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಹದಿನೆಂಟರಂದು ಸುಳ್ವಾಡಿ ದೇವಸ್ಥಾನದಲ್ಲಿ ಪಾಪ ಇವರು ಅಮಾಯಕರು ದೇವಸ್ಥಾನಕ್ಕೆ ಹೋಗಿ ಅವರ ಕಷ್ಟ ಸುಖಗಳಿಗೆ ಹೋಗಿ ಬೇಡಿಕೊಳ್ಳಲು ಹೋಗಿದ್ದ ಸಂದರ್ಭದಲ್ಲಿ ಈ ಮನುವಾದಿ ಸ್ವಾಮೀಜಿಗಳು ಆ ಕಿಚ್ಚುಗುತ್ತು ಮಾರಮ್ಮ ದೇವಸ್ಥಾನದಲ್ಲಿ ಕಿಡಿಗೇಡಿಗಳು ಅವರು ಆ ಪ್ರಸಾದದಲ್ಲಿ ವಿಷಗಳನ್ನ ಬೆರೆಸಿ ಇವರ ಅಮಾಯಕರನ್ನ ಸಾಯಿಸಿರುವ ಒಂದು ದುರ್ಘಟನೆಯ ದಿನ ಇವತ್ತು. ಆ ದಿನದ ಅಂಗವಾಗಿ ಇವತ್ತು ಈ ಹದಿನೇಳು ಜನ ಮರಣ ಹೊಂದಿದ ಕುಟುಂಬಗಳಿಗೆ ಮತ್ತು ಸಂತ್ರಸ್ತರುಗಳಿಗೆ ಇವರಿಗೆ ಸಂತಾಪ ಸಂತಾಪವನ್ನು ನಾವು ಹೇಳಲು ಇವತ್ತು ಒಂದು ಈ ದಿನ ಒಂದು ಎಲ್ಲ ಎಲ್ಲ ಒಂದು ಗ್ರಾಮಸ್ಥರೆಲ್ಲ ಮುಖಾಂತರ ಇವತ್ತು ನಾವು ಎಲ್ಲ ಅವ್ರನ್ನ ಬೇಡಿಕೊಳ್ತಾ ಇದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಒಂದು ಸಂತಾಪ ಸಭೆಯನ್ನು ಮಾಡ್ತಾ ಇದ್ದೀವಿ. ಈ ಗ್ರಾಮದ ಜನ ಪೂರ್ತಿ ಸುಮಾರು ಎಪ್ಪತ್ತ ಐದು ಪರ್ಸೆಂಟ್ ಜನ ಈ ಸಂತ.
ನಾವು ಯಾವಾಗೂ ಅಲ್ಲಲ್ಲಿ ದೇವಸ್ಥಾನಕ್ಕೆ ನಾವು ಯಾವುದಕ್ಕೂ ಹೋಯ್ತಾ ಇದ್ದೋ, ಒಂದು ಹೆಣ್ಣು ಕೇಳೋಕ್ಕೂ ಹೋಯ್ತದ್ದೋ, ಒಂದು ಮನೆ ಫಂಕ್ಷನ್ ಆದರೂ ಹೋಯ್ತಾ ಇದ್ದೋ, ಎಲ್ಲದಕ್ಕೂ ಹೋಯ್ತದ್ದು, ಒಂದು ಕಾರ್ಯಕ್ಕೆ ಮದುವೆ ಮಕ್ಳಿಗೆ ಎಲ್ಲದಕ್ಕೂ ಹೋಯ್ತಾ ಇದ್ದೋ ಸ. ಅಲ್ಲೋಗಿ ಏನು ಮಾಡಿಬಿಟ್ರು, ಮಾಲೆ ಹಾಕ್ಸ್ಕೊಂಡು ಹೋದಾಗ ಅವರು ನಾವು ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೋದ ಸ. ಅಲ್ಲಿ ಹೋಗೋದಕ್ಕೆ ಇಂಬಡಿ ಮಾದೇಶ ಏನಂದರು, ಪೂಜೆ ಮಾಡ್ಕೊಂಡು ಎಲ್ಲ ಕೂತಿರುವಾಗ ಇಂಬಡಿ ಮಾದೇಶ ಏನಂದರು, ನಾವು ಎಲ್ಲ ಗುದ್ಲಿ ಪೂಜೆ ಮಾಡ್ತೀವಿ, ಪ್ರಸಾದ ತಿಂದ್ಕೊಂಡು ಹೋಗ್ರಿ ಅಂದರು. ಪ್ರಸಾದ ಇನ್ಯಾಕೆ ಪ್ರಸಾದ, ನಮ್ಮ ನಂಬಿನ ದೇವ್ರು ಪ್ರಸಾದ ಬಿಡ್ಬಾರ್ದು ಅಂದ್ಬಿಟ್ಟು ನಾವು ಪ್ರಸಾದ ತಿಂದ್ಕೊಂಡು ಬ ಬರುವಂತು ನಾವೆಲ್ಲ ಕೂತು. ಅವರೇ ಪ್ಲೇಟ್ಗಳು ಕೊಟ್ಟರು, ತಟ್ಟೆಗಳು ಕೊಟ್ಟರು, ಎಲ್ಲ ಪ್ರಸಾದ ಕೊಟ್ಟರು ಸರ್. ನಾವಲ್ಲಿ ತಿಂದ್ಕೊಂಡು ಬರೋ ಹೊತ್ತಿಗೆ ಅರ್ಧ ದಾರಿಗೆ ಬಂದರೆ ಏನಾಯ್ತಂತೂ ಗೊತ್ತಿಲ್ಲ. ನಮ್ಗೆ ಆಟ ಆಪ್ರೇಷನ್ ಆಯಿತು, ಅದರಿಂದ ಆಟ ಆಪ್ರೇಷನ್ ಆಯಿತು ಸರ್. ನಮ್ಗೆ ಎದೆಗಳು ನೋವು, ನಮ್ಮ ಮಕ್ಕಳು ನಮ್ಮಿಂದ ನೊಂದುತ್ತವ್ರೆ. ಅಯ್ಯೋ ನಮ್ಮ ನಾನು ಏನಮ್ಮ ಮಾಡಲಿ, ಐನೂರು ರೂಪಾಯಿ ಕೂಲಿ ಮಾಡಿ ನಿನ್ನ ಕಾಪಾಡ್ಲ, ನಮ್ಮ ಜೀವನ ಅಂತ ನಡೀಸ್ಲಮ್ಮ. ಆ ಕಡೆ ಈ ಕಡೆ ಹೋಯ್ತಾರೆ ಸರ್. ನಾವು ಒಂದು ಸತಿ ಹೋಗ್ಬೇಕಾದ್ರೆ ಐದು ಸಾವಿರ ಬೇಕು, ನಾಲ್ಕು ಸಾವಿರ ಬೇಕು ಆಸ್ಪತ್ರೆಗೆ ತೋರ್ಸೋಕೆ. ಗೌರ್ಮೆಂಟ್ ಆಸ್ಪತ್ರೆಗೆ ಹೋಯ್ತಿಂದ್ರೆ ನಮ್ಮ ಮುಟ್ಟು ನೋಡೋದಿಲ್ಲ, ಬರೀ ಎರಡು ಮಾತ್ರೆ ಕೊಡ್ತಾರೆ. ಎರಡು ಮಾತ್ರೆ ಎತ್ಕೊಂಡು ಹೋದರೆ ಒಂದು ದಿವಸ ಚೆನ್ನಾಗಾಯ್ತದೆ. ಕಣ್ಣು ಆಪ್ರೇಷನ್ಗೆ ಹೋಯ್ತೀನಂದರೆ ಕಣ್ಣು ಆಪ್ರೇಷನ್ ಹೋಗಿ ನೋಡಿಸುವಾಗ, ಸ್ಕ್ಯಾನಿಂಗೆಲ್ಲ ನೋಡಿಸುವಾಗ ನರಗಳು ವೀಕ್ ಆಗಿಬಿಡ್ತು, ಮಾಡ್ಸಲ್ಲ ಅಂದ್ಬಿಟ್ರು. ಕಣ್ಣು ಕಾಣೋದಿಲ್ಲ, ಮುಂದಕ್ಕೆ ಯಾರು ಬರ್ತಾರಂತೂ ಕಾಣಲ್ಲ ಸರ್. ಒಂದು ಹುಳ್ಳಿಕಾಳು ಸೋಸಿ ಉಪ್ಪು ಸಾರು ಮಾಡೋಣ ಅಂದರೂ ಕೂಡ ಕಲ್ಲು ಕಾಣೋದಿಲ್ಲ. ಒಂದು ಜೀವನಕ್ಕೂ ನಮಗೇನು ಇಲ್ಲ. ತಿಂಗ ತಿಂಗ ರೇಷನ್ ಕೊಡ್ತೀನಂದ್ರೆ ಈಗ ಒಂದುವರೆ ತಿಂಗಳಾಯ್ತು, ರೇಷನೂ ಇಲ್ಲ. ಊಟಕ್ಕೆ ತಿಂಡಿಗೆ ನಮ್ಗೆ ತುಂಬ ಕಷ್ಟವಾಗಿದೆ ಸರ್. ಪರಿಹಾರ ಕೊಡ್ತೀನಂದ್ರು ಪರಿಹಾರನೂ ಏನಿಲ್ಲ. ನಾವು ಎರಡು ಹೆಣ್ಮಕ್ಳು ಮಾಡ್ಕೊಂಡು ನನ್ನ ಮಗನು.